ಚಿತ್ರ ಹುಚ್ಚ, ಹಾಡು ಉಸಿರೇ. ಉಸಿರೇ ಉಸಿರೇ ಉಸಿರು ಕೊಲ್ಲಬೇಡ, ಪ್ರೀತಿ ಹೆಸರಲ್ಲೇ ಈ ಹೃದಯ ಗೆಲ್ಲಬೇಡ, ಕಣ್ಣೀರಲ್ಲಿ ಬೇಯುತ್ತಿದೆ ಮನಸ್ಸು, ನೋವಲ್ಲೂ ಕಾಯುತ್ತಿದೆ ಕನಸು, ಉಸಿರಲ್ಲೇ ಪ್ರೀತಿಸು, ಈ ಉಸಿರಲ್ಲೇ ಪ್ರೀತಿಸು, ಬಾ ಒಂದೇ ಒಂದು ಸಾರಿ ನನ್ನ ಪ್ರೀತಿಸು, ಉಸಿರೇ ಉಸಿರೇ ಉಸಿರು ಕೊಲ್ಲಬೇಡ. ಬಾನಿಗೆ ಬಣ್ಣ ಹಚ್ಚಿ ಕಣ್ಣವಳು, ಕಣ್ಣಿಗೆ ಬಟ್ಟಿ ಕಟ್ಟಿ ಪ್ರೀತಿಸಿದಳು, ನಿನ್ನ ಪ್ರೀತಿಗಿಲ್ಲಿ ಯಾವ ಬಣ್ಣ ಹೇಳು, ನೀ ಬಣ್ಣ ಹಚ್ಚು ಮುಂಚೆ ಸ್ವಲ್ಪ ಹೇಳು, ಏ ಭೂಮಿಗೆ ಬೇಲಿ ಕಟ್ಟು ನನಗೆ ಅವಳು, ಬಾಗೆ ಬೀಕಾಗಿ ಪ್ರೀತಿಸಲು, ಪ್ರೀತಿಸಿದ ಮರುಕ್ಷಣವೇ ಅವಳೇ ನನ್ನುಸಿರು. Thank you. ಚಿತ್ರ ಸಂಚಾರಿ, ಹಾಡು ಗಾಳಿಯು ನೋಡುಬ. ಗಾಳಿಯು ನೋಡುಬ ದೀಪದ ನರ್ತನ, ರಾತ್ರಿಯು ನೀಡುಬ ಮಾಯದ ದರ್ಪಣ, ನಿಂತಲೇ ಕಾಡಿಲ್ಲ ಇನ್ಯಾರು ನನಗೆ ನಿನ್ನಿಂದ, ಈ ಕಾಪಾಡು ಇನ್ನನ್ನು ಚೆನ್ನ, ಅದೇ ಪ್ರೀತಿ ಲಕ್ಷಣ. ಸಂಚಾರಿ ಮನಸೇರಿ ಅದಕ್ಷಣ, ಎದೆಗೂಡಲಿ ಚಂದ್ರೋದಯ, ಸಿಹಿಯಾದ ಶುರುವಾಗೆಲ್ಲ ನಿಜವಾದ ಸಂಗತಿ ನಿನ್ನೆದೆಯ. ಗಾಳಿಯ ನೋಡುಬ ದೀಪವು ನರ್ತನ. ಚಿತ್ರ ಆದಿತ್ಯ, ಹಾಡು ರಂಬೆ ಈ ವೈರದ ಗೊಂಬೆ. ರಂಬೆ ಈ ವೈರದ ಗೊಂಬೆ, ಗೊಂಬೆ ನಾ ಕರ್ಪೂರದ ಗೊಂಬೆ, ನನ್ನ ತವರೂರ ಆ ಗೊಂಬೆ ಅಳಿದಲ ಬಂದ ದಾಳಿಂಬೆ ಹೊಂದಿದೆ, ನನ್ನ ಬಳಿಯಲ್ಲಿ ಅಪರೂಪದ ಒಡವೆ ಯಾರಿಗೂ ಬೇಕಾಗಿದೆ, ನಾನು ನಿನ್ನಗಲೇ ಕೊಡುವೆ ರಂಬೆ ಈ ವೈಯಾರದ ಗೊಂಬೆ, ಗೊಂಬೆ ನಾ ಕರ್ಪೂರದ ಗೊಂಬೆ. ಶಕ್ತಿ. Thank you. ಚಿತ್ರ ನಂಜುಂಡಿ ಕಲ್ಯಾಣ, ಹಾಡು ನಿಜವ ನುಡಿಯಲೆ. ನನ್ನೆಯ ತೋಳಿನ ಸೆರೆ ಸೇರುವ ಆಸೆಲಿದೆ, ನಲ್ಲಿನ ತೋಳಿನ ಸೆರೆ ಸೇರುವ ಆಸೆಲಿದೆ, ಓ ಪ್ರೀತಿಯ ಜೇನಿನ ತೊರೆ ವೇಗದ ಹರಿಯುತ್ತಿದೆ, ತನುವ ಹರಳಿ ಮನುವ ಕೆರಳಿ ವಿರಹದೋರಿಗೆ ನಲಿ ನಲಿ ಬಳಿಗೆ ಬಂದಿರುವೆ, ನಿಜವ ನುಡಿಯಲಿ ನನ್ನೀಗ ನಲ್ಲ ಪ್ರೀತಿ ರಂಗು ಚೆಲ್ಲಿದೆ, ನಿಜ ನುಡಿಯಲಿ ನನ್ನೀಗ ನಲ್ಲ ಪ್ರೀತಿ ರಂಗು ಚೆಲ್ಲಿದೆ. ಈ ಚಿತ್ರ ಸೂಪರ್ ಹಿಟ್ ಅವತ್ತು. ಇದು ನಮ್ಮ ಅಪ್ಪ ಅಮ್ಮ ಫಸ್ಟು ಟಾಕೀಸಲ್ಲಿ ನೋಡಿದ ಚಿತ್ರ ಇದು.
ಅಥವಾ ಎಂಬತ್ತೊಂಬತ್ತರಲ್ಲಿ. Thank you. Chitra S P Sangliana, ಹಾಡು ಪ್ರೀತಿಯಿಂದ ಪಪ್ಪಿ ಕೊಟ್ಟ ಮಮ್ಮಿ. ಪ್ರೀತಿಯಿಂದ ಪಪ್ಪ ಕೊಟ್ಟ ಮಮ್ಮಿ, ನೀ ನನ್ನ ಬಿಟ್ಟು ಎಲ್ಲಿ ಹೋದೆ, ನಿನ್ನ ಮುಖ ಕಾಣದೆ ತುಂಬ ಭಯವಾಗಿದೆ ಬಾ. ದೇವರೆಲ್ಲೋನು ಇದ್ದರೂ ಕಣ್ಣು ಕಾಣದೇನೋ, ಕಣ್ಣು ಕೊಡುವ ನಮಗೆ ಕಲ್ಲು ಮಣ್ಣು ಹುಡುಕಿದ ತಾರೋ, ನನ್ನ ಪ್ರೀತಿಯ ಮುದ್ದು ಅಮ್ಮ ನಮ್ಮ. ಪ್ರೀತಿಯಿಂದ ಪಪ್ಪಿ ಕೊಟ್ಟ ಮಮ್ಮಿ, ನಿನ್ನನ್ನು ಬಿಟ್ಟು ಎಲ್ಲಿ ಹೋದೆ, ನಿನ್ನ ಮುಖ ಕಾಣದೆ ತುಂಬ ಭಯವಾಗಿದೆ ಬಾ. ಇಷ್ಟು S P Sangliana to Shankar Nag sir ಮತ್ತು ಭವ್ಯ ಭವ್ಯ ಮೇಡಮ್ ನಡೆಸಿದ ಚಿತ್ರ. ಮೇರು ಗಿರಿಯಾನೆ ನೀನು ಕಡಲಾನೆ ನೀನು ಮಧುವಾದೆ ನನಗೆ, ಭೂಮಿ ಆಕಾಶ ಏನಾಯಿತು ಕಾಣೆ, ಹೃದಯ ತೇಲಾಡಿದ ದೇವರಾಣೆ, ಏಳು ಸ್ವರಾಣೆ ನಾದ ಶ್ರುತಿಯಾಣೆ, ನೀ ವರವಾದ ನನಗೆ, ಕನಸು ನನಸಾಗಿದೆ ನೀನು ಬಂದೆ, ಸತಿ ಸೌಭಾಗ್ಯ ಸೌಖ್ಯ ತಂದೆ. ಏಕವಾದ ನಾಲ್ಕು ತುಟಿಗಳು, ಮೂಕವಾದ ತುಂಬಿ ಹನಿಗಳು, ಒಂದೇ ದಿನದಲ್ಲಿ ಶರಣು ಬಂದವು ಎಲ್ಲ ಸುಖಗಳು, ಶುಭಯೋಗದ ಸುಖರಾಗದ ಆಲಾಪ ಹೊರಟಿದೆ. ಪ್ರೇಮದ ರಂಗಿತ ಕಚೇರಿಯಲ್ಲಿ ಶುಭಯೋಗದ ಸುಖರಾಗದ ಆಲಾಪ ಹೊರಟಿದೆ ಪ್ರೇಮದ ಸಂಗೀತ ಕಚೇರಿಯಲ್ಲಿ. Thank you. ಚಿತ್ರ ಕಲಾಸಿಪಾಳ್ಯ, ಹಾಡು ಧೂಳ್ ಮಗ ಧೂಳು. ಸರ್ರಂತ ಕಿಕ್ಕು ಏರಿಸ್ತೆ ಜಿಲ್ಜಿಲುಕು, ಬಿಡ್ತಾಳೆ ಲುಕ್ಕು ಆ ತ್ರಿಪುರ ಸುಂದರಿ, ಏ ಬಿದ್ದರು ನೀನು ಲುಕ್ಕು, ಇಲ್ಲದಿದ್ದರೆ ಬಿಟ್ಟಾಕು, ಮನಸ್ಸು ಹೊಡೆದರೆ ಆಟೋ ಸೆಂಚುರಿ, ಇದು ಕಲಿಗಾಲ ಮಾ ಬರಗಾಲ, ಅತಿ ಆಸೆ ಬಿದ್ದರೆ ಗತಿ ಕೇಳು ತಮ್ಮ, ಚೂರು ಚಾಲಕಮ್ಮ ಬೇಕು ನಾಜುಕಮ್ಮ, ಹೊಸ ತಿಳಿತಮ್ಮ ಕೆಲವು ಸೈ, ಧೂಳು ಮಗ ಧೂಳು ತಿಮಕ್ ತಿಮಕ್ ಧೂಳು, ವೀರತನಕ್ಕೆ ಸರಿ ಇರುವೆ ನಮ್ಮ ಕಲಾಸಿಪಾಳ್ಯ. ಚಿತ್ರ ಅಯ್ಯ, ಇದು ಚಿತ್ರ ಸೂಪರ್ ಹಿಟ್ ಆಗಿತ್ತು. ದರ್ಶನ್ ಸರ್ ದರ್ಶನ್ ಸರ್ ನಟಿಸಿದ ಚಿತ್ರ. ಮತ್ತು ಇದು ನಾನು ಜೇವರ್ಗಿಯಿಂದ ಬಿಜಾಪುರ ಬರುವಾಗ ಬಸ್ಸಲ್ಲಿ ನೋಡಿದ್ದೆ ಅವತ್ತು. ರೆಕ್ಕೆ ಬಿಚ್ಚಿ ಹಾರೋಣ ತಂದಾನೆ ನಾನೇ ನಾನೇ ಎದ್ದಾರೇನು ಸೇತುವೆ ಬಾರೋ ಬಾರೋ ತಾರೋ ತಾರೋ, ಸ್ನೇಹಕ್ಕೆ ದಾರಿ ತೋರು ನಾ ಎಲ್ಲೋ ಕೇಳು ನೀ, ಸ್ನೇಹದ ಗುಟ್ಟು ರಟ್ಟು ಮಾಡುವೆ, ಪ್ರೀತಿ ಗುಟ್ಟು ಗೂಡು ಕಟ್ಟಿ ನೋಡುವೆ, ಗೆದ್ದುಕೊಳ್ಳುವೆ ನಾನು ಎಲ್ಲಿ ಸೂರ್ಯ ಜೊತೆಗಿರುವ ಧೈರ್ಯದ ಗುರುತಾಗಿ. ಅಯ್ಯ ಹೇಳಿದ ತೀರ್ಪನ್ನು ಒಪ್ಪದಿದ್ದರೆ ತಪ್ಪು, ಈ ಕನ್ನಡ ಮೇಲೆ ನಾನು ಹೋರಾಡುವೆ, ಎಲ್ಲೆದುರು ಹೇಗಿದ್ರು ಎಂದೆಂದು ನೀ ಕನ್ನಡವಾಗಿರು ಅಂಥವ್ರು ದೊಡ್ಡವರು. ಕನ್ನಡ ಗೋವಿನ ಓ ಮುಂದಿನ ಕರು, ಕನ್ನಡ ಒಂದಿದ್ರೆ ನೀ ಕಲ್ಪತರು.
Thank you. ಚಿತ್ರ ಅಣ್ಣೋರು. ಈ ಫಿಲ್ಮ್ ಸೂಪರ್ ಹಿಟ್ಟು, ಸಾಂಗ್ಸು ಸೂಪರ್ ಹಿಟ್ ಇದಾವಲ್ಲ. ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ. ಮುತ್ತಂತಿರೋ ಈ ಮಣ್ಣಲ್ಲಿ ನಿಮ್ಮ ಮಗನಾಗಿ ಹುಟ್ಟುವಿನ ಪ್ರತಿ ಜನ್ಮ ಪ್ರತಿ ಜನ್ಮ. ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರು ಚಿರಋಣಿ. ಸ್ನೇಹವಿದೆ, ಬಂಧವಿದೆ, ನಾವಾಡೋ ಮಾತೊಳಗೆ, ತ್ಯಾಗವಿದೆ, ತಾಳ್ಮೆದೆ ಈ ಮನ ಮಡಿಯೊಳಗೆ. ಕೋಟೆನ ಕೋಟಿ ಹೃದಯ ಮೀಟಿ ಅರಳಾಡು ಕರ್ನಾಡು. ಈ ನಾಡು ಈ ನುಡಿಗೆ ಜೀವ ಪಣವಿಡುವೆ, ಕಾವೇರಿ ಎದೆಯಲ್ಲಿರೋ ಈ ಕಾವು ಹರಿಸುವೆ. ಅಣ್ಣ ಕಣೋ ನೀ ಅಣ್ಣ ಕಣೋ, ನಿನ್ನೆರಳಲ್ಲಿ ನಾವುಗಳು ಮರೆಯದಿರು ಮರೆಯದಿರು. Thank you. ಚಿತ್ರ ಮಲ್ಲ. ಹಾಡು ಕರುನಾಡು ಕೈ ಚಾಚಿದ ನೋಡು. ಈ ಸಾಂಗು ಸೂಪರ್ ಸಾಂಗು. ಕರುನಾಡೆ ಕೈ ಚಾಚಿದ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಾಮರ ಬೀಸಿದೆ, ಹಾಡೋ ಅಕ್ಕಿ ಸ್ವಾಗತ ಕೋರಿದೆ ಈ ಮಣ್ಣಿನ ಕೂಸುನ. ಕರುನಾಡೆ ಕೈ ಚಾಚಿದ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಾಮರ ಬೀಸಿದೆ, ಹಾಡು ಅಕ್ಕಿ ಸ್ವಾಗತ ಕೋರಿದೆ. ಮೇಘವೇ ಮೇಘ ಸೂಜಿ ಮಲ್ಲಿಗೆ, ಭೂಮಾತೆಗೆ ಮುಡಿಗೆ ಮೈಸೂರು ಮಲ್ಲಿಗೆ, ಸಂಪಿಗೆ ಸಂಪಿಗೆ ಕೆಂಡ ಸಂಪಿಗೆ, ಭೂಮಾತೆ ಕಣ್ಣಿಗೆ ನಮ್ಮೂರ ಸಂಪಿಗೆ, ಕಾವೇರಿ ಮಡಿಯಲ್ಲಿ ಹಂಬಲಿಸಿದ ನಾನು, ಕನಸುಗಳ ರಾಣಿ ಕರ್ನಾಟಕ ಮತ್ತೆ ಹುಟ್ಟಬೇಕು ನಾನು. Thank you. Chitra am ಪ್ರೇಮಸ್ಮಿ. ಕಣ್ಣಲ್ಲೇ ಕಣ್ಣಲ್ಲೇ ಹಾಡು. ಕಣ್ಣಲ್ಲೇ ಕಣ್ಣಲ್ಲೇ ಪ್ರೀತಿ ಎಳೆಲೆ, ಕಣ್ಣಿನ ಆಸೆಯ ಮೌನದ ಭಾಷೆಯು, ಮಾತೇ ಇಲ್ಲದ ಪ್ರೇಮವು ನನ್ನ ಪಾಠಶಾಲೆ, ಮನ ಎಲ್ಲಿ ಪುಸ್ತಕಮ್ಮ, ಗುರು ಎಲ್ಲಿ ಎಲ್ಲಿ ಕೇಳಮ್ಮ, ಗುರುಗಳೇ ಗುರುಗಳೇ, ಕಣ್ಣಲ್ಲಿ ಮಾತಿಲ್ಲಮೆ, ಮೌನಕ್ಕಿಲ್ಲಿ ಮಾತಿನ ಸತಿಯೇ. ಚಿತ್ರ ಪ್ರೇಮಿಜಂ. ಹಾಡು ಗುಲಾಬಿ ಕಣ್ಣಿಗೆ. ಗುಲಾಬಿ ಕಣ್ಣಿಗೆ ಚುಂಚಮ, ಸರಾಬಿ ಕಣ್ಣಿಗೂ ಚುಂಚಮ, ಕೆಂದಾವರೆ ರಂಗಿನ ತೀರದ ಹೆಜ್ಜೆನ ಸವಿಲು ಕೂಗಿದ ಚಿತ್ತಾರ ಚೆಲುವಿಗೆ ಚುಂಚುಮ, ಅಮೂಲ್ಯ ಅಮೂಲ್ಯ ನಿನ್ನ ಉಸಿರು ನನ್ನ ಉಸಿರು ಮತ್ತೆ ಅಮೂಲ್ಯ. ಗುಲಾಬಿ ಕಣ್ಣಿಗೆ ಚುಂಚುಮ, ಸರಾಬಿ ಕಣ್ಣಿಗೆ ಚುಂಚುಮ, ಕೆಂದಾವರೆ ರಂಗಿನ ತೀರದ ಹೆಜ್ಜೆನ ಸವಿಲು ಕೂಗಿದ ಚಿತ್ತಾರ ಚೆಲುವಿಗೆ ಚುಂಚುಮ, ನೋಡಕ್ಕೆ ಮೇಲೆ ಮಲ್ಲಿ ಕಣ್ಣಲ್ಲಿ ಕೆಳಕೋ ಕಲ್ಲಿ, ಕಣ್ಣ ನೋಟರ ಮಲ್ಲಿ ಮೊಟ್ಟುಕೋ ಚುಮ್ ಚುಮ್, ಪ್ರಿಯತಮ ಪ್ರಿಯತಮ ಚಲುವೆ ಚಲುವೆ ನಿನ್ನ ಚೋರಿಯಂತ ಚುಮ್ ಚುಮ.
Thank you. ಚಿತ್ರ ನೀಲಕಂಠ, ಹಾಡು ದೇವರು ಬರೆದ ಕಥೆಯಲ್ಲಿ. ನೋವಿಗೆ ಮೊದಲ ಔಷಧಿ ಅಮ್ಮ ಅನ್ನೋ ಕೂಗೆ, ಕಂದನ ಮೊದಲ ಹಾಸಿಗೆ ತಾಯಿ ನಾದಿಯಂತೆ. ಮೊದಲಿಗೆ ಮೊದಲಲ್ಲಿ ಈ ತಾಯಿ ಮೊದಲಲ್ಲಿ, ಒಂಬತ್ತಾದರೂ ತೊಂಬತ್ತಾದರೂ ಈ ಪ್ರೀತಿ ಬದಲಾಗದು. ದೇವರು ಬರೆದ ಕಥೆಯಲ್ಲಿ ಅಮ್ಮನ ಪ್ರೀತಿ ಮೊದಲಲ್ಲಿ. Thank you.